ಎಲ್ಲರಿಗೂ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಅಂತ ಹೇಳ್ತಾ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕವಿಗಳಾದಂತಹ ಡಾಕ್ಟರ್ ಚೆನ್ನವೀರ ಕಣವೀರವರು ರಚಿಸಿದಂತಹ ಒಂದು ಪ್ರಸಿದ್ಧವಾದಂತಹ ಕನ್ನಡ ಗೀತೆಯನ್ನು ಹಾಡ್ತೇನೆ. ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ. ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ. ಹೊಸೆದ ಹಾಗೆ ಹುರಿಗೊಳ್ಳುವ ಗುರಿತಾಗುವ ಕನ್ನಡ, ಹೊಸೆದ ಹಾಗೆ ಹುರಿಗೊಳ್ಳುವ ಗುರಿತಾಗುವ ಕನ್ನಡ. ಕುರಿತೋದದ ಪರಿಣತ ಮತಿ ಅರಿತವರಿಗೆ ಹೊಂಗೊಡ, ಕುರಿತೋದದ ಪರಿಣತ ಮತಿ ಅರಿತವರಿಗೆ ಹೊಂಗೊಡ. ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ. ಪಡುಗಡಲಿನ ತೆರೆಗಳಂತೆ ಹೆಡೆಬಿ ಚುತ ಮೊರೆಯುವ, ಪಡುಗಡಲಿನ ತೆರೆಗಳಂತೆ ಹೆಡೆಬಿ ಚುತ ಮೊರೆಯುವ. ಸಹ್ಯಾದ್ರಿಯ ಶಿಖರದಂತೆ ಬಾನೆ ತರ ಕರೆಯುವ, ಸಹ್ಯಾದ್ರಿಯ ಶಿಖರದಂತೆ ಬಾನೆ ತರ ಕರೆಯುವ. ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ. ಗುಡಿಗೋಪುರ ಹೊಂಗಳಸಕ್ಕೆ ಚಂಬೆಳಕಿನ ಕನ್ನಡ, ಗುಡಿಗೋಪುರ ಹೊಂಗಳಸಕ್ಕೆ ಚಂಬೆಳಕಿನ ಕನ್ನಡ. ನಮ್ಮೆಲ್ಲರ ಮೈ ಮನಸ್ಸಿನ ಹೊಂಗನಸಿನ ಕನ್ನಡ, ನಮ್ಮೆಲ್ಲರ ಮೈ ಮನಸ್ಸಿನ ಹೊಂಗನಸಿನ ಕನ್ನಡ. ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ. ತ್ರಿಪದಿಯಿಂದ ಸಾಸಿರಪದಿ ಸ ಚಂದದ ಉಲ್ಲಸ, ತ್ರಿಪದಿಯಿಂದ ಸಾಸಿರಪದಿ ಸ ಚಂದದ ಉಲ್ಲಸ. ಭಾವಗೀತ ಮಹಾಕಾವ್ಯ ವೀರ ವಿನಯ ಸಮರಸ, ಭಾವಗೀತ ಮಹಾಕಾವ್ಯ ವೀರ ವಿನಯ ಸಮರಸ. ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ. ಹಳ್ಳಿ ಊರು ನಗರ ಜಿಲ್ಲೆ ಮೊಗದ ಹೊಗರು ಕನ್ನಡ, ಹಳ್ಳಿ ಊರು ನಗರ ಜಿಲ್ಲೆ ಮೊಗದ ಹೊಗರು ಕನ್ನಡಿ, ಎಲ್ಲ ದಿಸೆಗೂ ಚೆಲ್ಲುವರಿದ ಚೈತನ್ಯದ ದಾಂಗುಡಿ, ಎಲ್ಲ ದಿಸೆಗೂ ಚೆಲ್ಲುವರಿದ ಚೈತನ್ಯದ ದಾಂಗುಡಿ. ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ. ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ, ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ, ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ.